ನೀರು ನಿಂತು ಇಳಿದಿದ್ರೆ ಅವ್ರಿಗೆ NDRF ಇದು ಪ್ರಕಾರ 10,000 ಕೊಡಲಿಕ್ಕೆ ಅವಕಾಶ ಇದೆ. ಇದೆಲ್ಲಿ ನಿನ್ನೆ ಮೊನ್ನೆ ಎಲ್ಲಿ ಬಂಟ್ವಾಳ ಅಲ್ಲೆಲ್ಲ ಆ ಥರ ಮನೆಯಲ್ಲಿ ನೀರು ನುಗ್ಗಿ ಅವರು ಸ್ಥಳಾಂತರ ಆಗಿ ವಾಪಸ್ ಬರಬೇಕಾಗಿರೋ ಒಂದು ಸ್ಥಿತಿಗತಿತ್ತು, ಅವರಿಗೆಲ್ಲ ಪರಿಹಾರ ಕೊಡುವಂಥ ವ್ಯವಸ್ಥೆ ಕೂಡಲೇ ಮಾಡಲಾಗಿದೆ.
ಸರ್, ಈಗ ಸಂಪೂರ್ಣ ಹಾನಿಯಾದ ಮನೆಗಳು
ಸಂಪೂರ್ಣ ಹಾನಿ ತೀವ್ರ ಹಾನಿ ಆಗಿರುವಂಥ ಮನೆಗಳಿಗೆ 1,20,000 ರೂಪಾಯಿ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ಸಹ ಮಾಡಿಸಿ
ಈಗ ಆಗಿದೆ ಸರ್ ಜಿಲ್ಲೆಯಲ್ಲಿ ಯಾವ
ಜಿಲ್ಲೆಯಲ್ಲಿ ಆದ ಬಗ್ಗೆ ಅಪ್ಡೇಟ್.
ಸಂಪೂರ್ಣ ಆಗಿದೆ. ಅಂದರೆ ಒಂದು 6 ತಿಂಗಳದು ಮಾಹಿತಿ ಇದೆ. ಇದು ನಿನ್ನೆ ಮೊನ್ನೆ ಮಾಹಿತಿಗಳು ಬರ್ತಾನೆ ಇರ್ತದೆ. ಅದು ಕ್ರಮವಾಗಿ ತಹಸೀಲ್ದಾರ್ ಎಲ್ಲರ ಕಡೆನೂ ಅದಕ್ಕೆ ಹಣವನ್ನು ಕೊಟ್ಟಿದ್ದೇವೆ. ಆಮೇಲೆ ಈವನ್ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಇದನ್ನು ನಿಭಾಯಿಸಲಿಕ್ಕೆ ಒಂದೊಂದು ಗ್ರಾಮ ಪಂಚಾಯತ್ 15,000 ಮತ್ತು ಈ ಥರ ಫ್ಲಡ್ ಅಫೆಕ್ಟೆಡ್ ಗ್ರಾಮ ಪಂಚಾಯತ್ 25,000ನ NDRF ಇಂದ ಅವರು ವಶಕ್ಕೆ ನಾವು ಕೊಟ್ಟಿದ್ದೇವೆ. ಸೊ ಅಲ್ಲೇ ಶೀಘ್ರ ಡೆಸಿಷನ್ಸ್ ತೊಗೊಂಡು ಅಲ್ಲೇ JCB ಆಗ್ಬೋದು ಯಾವುದು ಬಳಸಲಿಕ್ಕೆ ಅವ್ರಿಗೆ ಅಧಿಕಾರ ಮತ್ತು ಹಣವನ್ನು ಸಹ ಈಗ ವಿತರಣೆ ಮಾಡಿದ್ದೇವೆ.
ನಲ್ಲಿ ಯಾರಾದರೂ ನಮ್ಮ ಜಿಲ್ಲೆಯವರು ಏನಾದರೂ?
ದಕ್ಷಿಣ ಕನ್ನಡದವರು.
ನಾವು ಇದು ವಯನಾಡಲ್ಲಿ ನಮ್ಮವ್ರು ಯಾರಾದರೂ ಇರೋದ್ರ ಬಗ್ಗೆ ನಿಮಗೆ ಮಾಹಿತಿ ಇದ್ದರೆ, ಇಲ್ಲ ಅಲ್ಲಿ ರೀಚ್ ಔಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದರೆ ಕೂಡಲೇ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ರೀಚ್ ಔಟ್ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ನೋಟಿಸನ್ನು ಪುಟ್ಔಟ್ ಮಾಡಿದ್ದೇವೆ. ಸಾರ್ವಜನಿಕರು ನಮ್ಮ ಕಂಟ್ರೋಲ್ ರೂಮಿಗೆ ಕಾಲ್ ಮಾಡಿಕೊಂಡು ಅಂಥದ್ದು ಏನಾದರೂ ಇದ್ದರೆ ಅದರ ವಿಚಾರಗಳನ್ನು ರೆಕಾರ್ಡ್ ಮಾಡಿದರೆ ನಾವು ವಯನಾಡು ಜಿಲ್ಲೆ ಮತ್ತು ಕೇರಳ ಸರ್ಕಾರ ಜೊತೆ ಸಂಪರ್ಕವನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ಅಂಥದ್ದು ಏನಾದರೂ ಇದ್ದರೆ ಅವರಿಗೆ ನಾವು ವ್ಯವಸ್ಥೆ ಮಾಡ್ತೇವೆ. ಇಲ್ಲಿ ತನಕ ನಮ್ಗೆ ಆ ರೀತಿಯಾದ ಯಾವುದು ಮಾಹಿತಿ ಬಂದಿಲ್ಲ.